ಶ್ವಾಸದಲ್ಲಿ ಅಡಗಿರುವ ಬೇಸಿಕ್ ಥಿಂಗ್ಸ್ ನಿಮಗೆ ಗೊತ್ತಿರೋದು ಹೇಳಿ. ಕೇಳಿಸತ್ತಾ?
ಹಾ, ಕೇಳಿಸ್ತಾ ಇದೆ.
ಆ ಶ್ವಾಸದಲ್ಲಿ ಏನೇನು ಅಡಗಿದೆ? ಶ್ವಾಸ ಅಂದ್ರೆ ಏನು? ಏನನ್ನ ಶ್ವಾಸ ಮಾಡ್ತೀವಿ?
ಶ್ವಾಸದಲ್ಲಿ ನಾವು ಗಾಳಿ ಜೊತೆಯಲ್ಲಿ ನೀರು ನೀರು ಕೂಡ ಪ್ರಕೃತಿಯಲ್ಲಿದೆ, ಗಾಳಿಯ ಜೊತೆಯಲ್ಲಿ ನೀರಿದೆ. ಆಮೇಲೆ
ಸರಿ, ನಾನೇ ಹೇಳ್ಬಿಡ್ತೀನಿ.
ಹಾ.
ಶ್ವಾಸ ಅಂತ ನಮಗೆ ಗೊತ್ತಿರೋದು ಬೇಸಿಕ್ಕು ಆಮ್ಲಜನಕ, ಆಕ್ಸಿಜನ್.
ಹೌದು.
ಆಕ್ಸಿಜನ್ ನಮ್ಮ ಪ್ರಾಣ ಉಳಿಸೋದಕ್ಕೆ ಬೇಕಾಗಿರುವ ಮೂಲ. ಆದರೆ ಕೂಡ ಪ್ರಾಣ ಶಕ್ತಿ, ಪ್ರಪಂಚ ಶಕ್ತಿ, ಪಂಚಭೂತಗಳು ಇಷ್ಟು ಕೂಡ ನಮ್ಮ ಶ್ವಾಸದ ಮೂಲಕವಾಗಿ ಹೋಗ್ತಿದೆ. ಈ ಸ್ವರಯೋಗ ಅಂತನ್ನೋದು ಈ ನಾನು ಹೇಳಿದ ಈ ಕಾಸ್ಮಿಕ್ ಎನರ್ಜಿ, ಆಮ್ಲಜನಕ, ಪಂಚಭೂತಗಳು ಇವುಗಳನ್ನ ಬ್ಯಾಲೆನ್ಸ್ ಮಾಡುವ ವಿದ್ಯೆ. ಇದು ನಮ್ಮ ದೇಹದಲ್ಲಿ ಹೋಗುತ್ತೆ ಅಂತ ಅನ್ನೋದೇ ಗೊತ್ತಿಲ್ಲ. ಪಂಚಭೂತಗಳು ಯಾವುದು? ಭೂಮಿ, ಗಾಳಿ, ಆಕಾಶ, ನೀರು, ಅಗ್ನಿ.
ಆಕಾಶ.
ಇದು ಹೇಗೆ ಹೋಗುತ್ತೆ ಹಾಗೆ ಅಂತಂದ್ರೆ, ಪ್ರತಿಯೊಂದಕ್ಕೂ ಒಂದು ಶಕ್ತಿ ಇದೆ, ಕಣ್ಣಿಗೆ ಕಾಣದೇ ಇರುವ ಶಕ್ತಿ. ಆ ಶಕ್ತಿ, ಎನರ್ಜಿ ನಮ್ಮ ಶ್ವಾಸದ ಮೂಲಕವಾಗಿ ನಮ್ಮ ದೇಹದ ಒಳಗಡೆ ಹೋಗುತ್ತೆ. ಈ ಕಾಸ್ಮಿಕ್ ಎನರ್ಜಿ, ಪ್ರಪಂಚ ಶಕ್ತಿ, ಓಝೋನ್ ಲೇಯರ್ ಹಾಗೆ ಅಂತ ಏನು ಹೇಳ್ತೀವಿ, ಆ ಓಝೋನ್ ಲೇಯರ್ಲಿ ಅಬಂಡೆಂಟ್ ಕ್ವಾಂಟಿಟಿ ಈ ಪ್ರಪಂಚ ಶಕ್ತಿ, ಕಾಸ್ಮಿಕ್ ಎನರ್ಜಿ, ಅದು ಸಾಧಾರಣವಾಗಿ ಎಲ್ಲಾ ಜಾಗದಲ್ಲೂ ಒಂದೇ ತರ ವ್ಯಾಪಿಸ್ಕೊಂಡಿದೆ. ಆದರೆ ಬ್ರಾಹ್ಮಿ ಮುಹೂರ್ತ ಮತ್ತೆ ಗೋಧೂಳಿ ಲಗ್ನ ಎರಡು ಟೈಮಲ್ಲಿ ಮಾತ್ರ ಇದು ಭೂಮಿಯನ್ನ ಮುಟ್ಟುತ್ತೆ ಓಝೋನ್ ಲೇಯರ್. ಆವಾಗ ಸಿಕ್ಕಾಪಟ್ಟೆ ಪ್ರಾಣ ಶಕ್ತಿ ಅಂದ್ರೆ ಪ್ರಪಂಚ ಶಕ್ತಿ ಹೆಚ್ಚು ಪ್ರಮಾಣದಲ್ಲಿ ಸಿಗೋದ್ರಿಂದ ನಮಗೆ ಈ ಆಧ್ಯಾತ್ಮ ಸಾಧನೆಗೆ ಮೂಲ ಈ ಟೈಮು ಬ್ರಾಹ್ಮಿ ಮುಹೂರ್ತ, ಗೋಧೂಳಿ ಲಗ್ನ. ಸೊ ಇದನ್ನ ಟ್ಯೂನ್ ಅಪ್ ಮಾಡ್ಕೊಳ್ಳೋದು ಹೇಗೆ, ಮತ್ತೆ ಪಂಚಭೂತಗಳು ಇವುಗಳು ಯಾವ ರೀತಿ ನಮ್ಮ ಮೂಗಿನ ಹೊಳ್ಳೆಯಿಂದ ಒಳಗೆ ಹೋಗುತ್ತೆ, ಒಂದೊಂದು ಸಿಸ್ಟಮ್ಯಾಟಿಕ್ ಆಗಿ ಭಗವಂತ ಫಿಕ್ಸ್ ಮಾಡಿದ್ದಾನ. ಈ ಭಗವಂತ ಇಲ್ಲ ಅಂತನ್ನೋರಿಗೆ ಆಳವಾದ ಅರಿವು, ಅನಲೈಸಿಂಗ್ ಕೆಪಾಸಿಟಿ ಇತ್ತು ಅಂತಂದ್ರೆ ಭಗವಂತ ಹೇಗಿದ್ದಾನ, ಯಾರು ಭಗವಂತ ಅಂತ ಅನ್ನೋದು ಸೆಕೆಂಡರಿ. ಆದರೆ ನಮಗೆ ನಮಗೆ ಮೀರಿದ ಒಂದು ಶಕ್ತಿ ನಮ್ಮನ್ನ ಆಟ ಆಡುತ್ತಾ ಇದೆ ಅಂತ ಅನ್ನೋದು ಗೊತ್ತಾಗತ್ತೆ. ಸೊ ಈ ದೇಹವೇ ಒಂದು ವಿಸ್ಮಯ. ಈ ದೇಹದಲ್ಲಿರುವ ಪ್ರತಿಯೊಂದು ಅಂಗಗಳು, ಪ್ರತಿಯೊಂದು ಗ್ರಂಥಿಗಳು, ದೇಹದಲ್ಲಿರುವ ಪ್ರತಿಯೊಂದು ಸೆಲ್ಲುಗಳು ತನ್ನ ತನ್ನ ಚಟುವಟಿಕೆಯನ್ನ ತಾನಾಗೆ ಮಾಡುತ್ತೆ ಅಂತಂದ್ರೆ, ಈ ನಾನು ಹೇಳಿದ ಈ ಪ್ರಾಣಶಕ್ತಿ, ಪ್ರಪಂಚ ಶಕ್ತಿ, ಪಂಚಭೂತಗಳು ಇವುಗಳೆಲ್ಲ ಸಮತೋಲನವಾಗಿ ಇದ್ದರೆ ಮಾತ್ರ ಮಾನಸಿಕ ದೈಹಿಕ ಒತ್ತಡವಿಲ್ಲದೆ ಆರೋಗ್ಯವನ್ನ ಕಾಪಾಡಬಹುದು. ಮನಸ್ಸು ಸರಿ ಇದ್ರೆ ಮಾತ್ರ ಸಾಧನೆ ಮಾಡಕ್ಕೆ ಸಾಧ್ಯ. ನಮ್ಮ ಮನಸ್ಸು ನಕಾರಾತ್ಮಕವಾದರೆ ನಮ್ಮ ಕಣ್ಣಲ್ಲಿ ಕಾಣೋದೆಲ್ಲ ನಕಾರಾತ್ಮಕವಾಗಿರುತ್ತೆ. ನಮ್ಮಲ್ಲಿ ಮನಸ್ಸಲ್ಲಿ ಬರುವ ಆಲೋಚನೆಗಳು, ನಮ್ಮ ಬಾಯಲ್ಲಿ ಬರುವ ಮಾತುಗಳು ಪ್ರತಿಯೊಂದು ಕೂಡ ನಕಾರಾತ್ಮಕವಾಗುತ್ತೆ. ಸೊ ಈ ನಕಾರಾತ್ಮಕವನ್ನ ಸಕಾರಾತ್ಮಕವಾಗಿ ಕನ್ವರ್ಟ್ ಮಾಡಿದ ನಂತರ ಪ್ರತಿ ಒಂದು ವಿಚಾರವು ಸಕ್ಸಸ್ಸೇ. ಅದನ್ನೇ ಸ್ವರಯೋಗ ಹೇಳೋದು. ಹೇಗೆ ಮಾಡೋದು ಅಂತ ಅನ್ನೋದು ಸಣ್ಣ ಸಣ್ಣ ಆ, ವಿದ್ಯೆಗಳು. ಅದನ್ನ ಆ, ನಾನು ಹೇಳಿಕೊಡುವಾಗ ನೀ ಅದನ್ನು ಅಭ್ಯಾಸ.